ನಾಡು ಕಟ್ಟೋಣ ಬನ್ನಿ. ನಾವೆಲ್ಲರೂ ಒಂದಾಗಿ ಬಾಳೋಣ ಬನ್ನಿ. ನಾವಿಂದು ಹೊಸ ನಾಡು ಕಟ್ಟೋಣ ಬನ್ನಿ. ಶಕ್ತಿಯು ಶಾಂತಿಯು ಸದ್ಭಾವದಲ್ಲಿ, ಶಕ್ತಿಯು ಶಾಂತಿಯು ಸದ್ಭಾವದಲ್ಲಿ, ಯುಕ್ತಿಯು ಮುಕ್ತಿಯು ಸೌಹಾರ್ದದಲ್ಲಿ ನಲಿಯುತ್ತಾ ಮುಂದೆ ಸಾಗೋಣ ಬನ್ನಿ. ನಾವಿಂದು ಹೊಸ ನಾಡ ಕಟ್ಟೋಣ ಬನ್ನಿ. ಸೌಂಡ್ ಜೋರಾಗಿ ಹೇಳ್ರಿ, ಜೋರಾಗಿ ಹೇಳ್ತಾ ಇಲ್ಲ. ನಾವೆಲ್ಲರೂ ಒಂದಾಗಿ ಬಾಳೋಣ ಬನ್ನಿ. ನಾವೊಂದು ಹೊಸ ನಾಡು ಕಟ್ಟೋಣ ಬನ್ನಿ. ನಾವೆಲ್ಲರೂ ಒಂದಾಗಿ ಬಾಳೋಣ ಬನ್ನಿ. ನಾವೊಂದು ಹೊಸ ನಾಡು ಕಟ್ಟೋಣ ಬನ್ನಿ. ರವಿಚಂದ್ರರಂದೇ ನೆಲ ಜಲವೂ ಒಂದೇ, ರವಿಚಂದ್ರರಂದೇ ನೆಲ ಜಲವೂ ಒಂದೇ, ಧರ್ಮಗಳೊಂದೇ ಜನಬಲವೂ ಒಂದೇ, ಧರ್ಮಗಳೊಂದೇ ಜನಬಲವೂ ಒಂದೇ. ಏಕತೆಯ ಈ ಹಾಡು ಹಾಡೋಣ ಬನ್ನಿ. ನಾವೊಂದು ಹೊಸ ನಾಡು ಕಟ್ಟೋಣ ಬನ್ನಿ. ನಾವೆಲ್ಲ ಒಂದಾಗಿ ಬಾಳೋಣ ಬನ್ನಿ. ನಾವೊಂದು ಹೊಸ ನಾಡು ಕಟ್ಟೋಣ ಬನ್ನಿ. ಜೋರಾಗಿ. ನಾವೆಲ್ಲರೂ ಒಂದಾಗಿ ಬಾಳೋಣ ಬನ್ನಿ. ನಾವಿಂದು ಹೊಸ ನಾಡು ಕಟ್ಟೋಣ ಬನ್ನಿ.
ನಾವೊಂದು ಹೊಸ ನಾಡು ಕಟ್ಟೋಣ ಬನ್ನಿ. ನಾವೊಂದು ಹೊಸ ನಾಡು ಕಟ್ಟೋಣ ಬನ್ನಿ.